ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯಗಳು. ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದ ಕೊನೆಯ ಸಂತೆ ಇದು. ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ನಾಲ್ಕು ಆತ ನೋಡೋಣ. ಯಾವ ಹೇಳ್ದಣ್ಣ ಇವ? ಇಪ್ಪತ್ತ್ಮೂರು ಕೊಡೋಣ.
ನಾವು ಬಡ್ತಾವ ನಾವು వాడు రానే లేదా, వాడు నెంబర్ లేదు, ఏం లేదు, గాడి మీద ఈడే ఉన్నాను.
akkirampura ಸಂತೆ ಇದು. ಇವತ್ತು ಜನಸಂದಣಿ ಜಾಸ್ತಿ ಇದೆ. ಈ ವರ್ಷದ ಕೊನೆಯ ಸಂತೆ ಅಲ್ವಾ? ಹೊಸ ವರ್ಷಕ್ಕೆ ಎಲ್ಲ ಫಂಕ್ಷನ್ ಮಾಡೋದಕ್ಕೆ, ಪಾರ್ಟಿ ಮಾಡೋದಕ್ಕೆ ಇವತ್ತು ವ್ಯಾಪಾರ ನೋಡಿ ಎಷ್ಟೊಂದು ಜನ ಇದ್ದಾರೆ. ನಾಳೆ ರಾತ್ರಿಗೆ ವ್ಯಾಪಾರ ಚಂದ. ಎಲ್ಲ ಮಟನ್ ನಾಳೆ ರಾತ್ರಿಗೇನೆ ಫಂಕ್ಷನ್ನು, ಪಾರ್ಟಿ ಎಲ್ಲ ಮಾಡ್ತಾರೆ. ಬೆಂಗಳೂರಿನಲ್ಲಿ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ ಈ ಹೊಸ ವರ್ಷನ.
ಮೂರು ಓತನಾ?
ಹ್ಞೂನಣ್ಣ,
ಏನು ಹೇಳ್ದೆ?
ತಲೆ ಹನ್ನೊಂದುವರೆ ಹಂಗೆ ನೋಡಿ. ಇವು ತಲೆ ಹನ್ನೊಂದುವರೆ ಹಂಗೆ ಇವು ನೋಡಿ. ಎಷ್ಟೊಂದು ಜನ ಸೇರಿದ್ದಾರೆ. ವೀಕ್ಷಣೆ ಮಾಡಬೇಕು ನೀವು ಗ್ರಾಹಕರು. ಇದು ಹೊಸ ವರ್ಷದ ಹಬ್ಬ.